ಎಲ್ರಿಗೂ ನಮಸ್ಕಾರ. ವಿಡಿಯೋ ಮಾಡೋಕ್ಕೆ ಕಾರಣ ಏನಪ್ಪ ಅಂದ್ರೆ, ಈ ವಿಡಿಯೋದ ಮೊದಲನೇ ಭಾಗದಾಗ ಇದ್ದಂಥ ಲೇಡೀಸ್ ಚೇಂಜ್ ಆಗ್ಯಾರ. ಅದ್ರ ಸಲುವಾಗಿ ಈ ವಿಡಿಯೋ ಮಾಡ್ಬೇಕಾತು. ಕಾರಣಾಂತರದಿಂದ ಅವ್ರು ಬರೋಕ್ಕಾಗಲಿಲ್ಲ, ಹಂಗಾಗಿ ಬೇರೆಯವ್ರನ್ನ ಕರೆಸಿ ವಿಡಿಯೋ ಮಾಡ್ಬೇಕಾತು. ಎಲ್ರಿಗೂ ನಮಸ್ಕಾರ.
ಎಲ್ಲಿ ಹೊಂಟಪ್ಪ ಗೌಡ?
ಹೊರಗ.
ಎದಕ್ಕ?
ಹೊರಗೆ ಚೈನಿ ಮಾಡಾಕ.
ಇಂತ ಬಟ್ಟಿ ಹಾಕೊಂಡು ದಿನ ಕೆಲ್ಸ ಇರ್ಲಾರ ಅಡ್ಡಾಡಕ್ ನಾಚಿಗಾರ ಬರತ್ತಿಲ್ ನಿನಗ?
ಎದಕ್ ನಾಚಿಗೆ ಬರ್ಬೇಕು?
ಆ ಸಾಲ ಕೊಟ್ಟವ್ರು ಬಂದು ಇಲ್ಲಿ ಒದಾಡತ್ತಾರ.
ಯಾವ ತಲೆ ಕೆಡ್ಸ್ಕೊಳ ಮಗ ಬಂದ್ ಕೇಳ್ದ ಸಾಲ?
ನೀ ಅವ ಯಾವ ಇದಿರ್ತಾನ ನೋಡ, ಅವಾಗ ಬಂದ್ ನೀ ಮಾತಾಡೋ ಜೋಡಿ. ನನಗ ಆಗಂಗಿಲ್ಲ ನೋಡ್, ಹೇಳ ಹತ್ತಿರ.
ಹ್ಮ್
ಸ್ವಲ್ಪ ನಾಚಿಗಿ ಮಾನ ಮರ್ಯಾದೆ ಏನಾರ ಐತೆ ನಿನಗ?
ಕಣ್ಣಾಕತ್ತೀವದೆ ಅಂತೀನಿ ಹಂಗ.
ಇನ್ನ ತಂದ್ ಹೊಡಿದಿಲ್ಲ.
ಸಾಲ ಸಾಲ ಮಾಡ್ಬೇಕು, ಸಾಲ ಮಾಡಿ ಕೇಸಿ ಚಂದಾಗ ಇರೋದ್ ಕಲಿಬೇಕು, ಆರಾಮ್ ಇರ್ಬೇಕು ಮನುಷ್ಯ. ಜೀವನ್ದಾಗ ಏನೈತಿ, ಸತ್ತಿಂದ ಏನ್ ಹೊತ್ಕೊಂಡ್ ಹೋಗ್ತಾರನ?
ಸತ್ತಿಂದ ಯಾರು ಹೊತ್ಕೊಂಡ್ ಹೋಗಲ್ಲ. ಚಂದಾಗ ದುಡ್ದು ಹೆಂಡ್ರ ಮಕ್ಳಿಗೆ ಹಾಕಿದಂತಿಕೋ, ನಾಲ್ಕ್ ಮಂದಿ ಹೊಗಳ್ತಾರ ನಿನಗ.
ಹ್ಮ್ ಬರೇ ಈಟ ಆತಾಳ ನಿಂದು ಟ್ಯಾನ್ ಟ್ಯಾನ್ ಒದರದ ಒದ್ರದು.
ಈ ನೀ ಏನ ಇರ್ತೀಯೇನೆ ಕೆಲ್ಸಕ್ ಹೋಗ್ತೀಯ ಇಲ್ಲಿ ಹೇಳ್ಬಿಡ ಕಡಿ.
ಅವನವನ್ ಕಿರಿಕಿರಿ ಹಚ್ಚ ಅಂತ ನಾಯಿ ಒದ್ರದ ಒದರ್ಕೆ ಅಂತ.
ನಾಯಿ ಒದ್ರದಂಗಲ್ಲ, ಸ್ವಲ್ಪ ನಾಚಿಗೆ ಮಾನ ಮರ್ಯಾದೆ ಏನೇ ಇಲ್ಲ ನೋಡ್, ಮೂರು ಬಿಟ್ಟು ನಿಂತು ಬಿಟ್ಟಿ. ಎಲ್ಲಿ ಹೋಗ್ತಿ ಹೋಗ. ಸಾಲದಾರ್ ಬಂದ್ರಪ್ಪ ನಾ ಹತ್ರ ಏನು ಹೇಳಂಗಿಲ್ಲ ನೋಡ್, ಹೇಳತ್ತಿನ. ಇದಾಯ್ತು ದಿನ ಇನ್ ಕಿರ್ಕಿರ ಕಡೆ.
ಈ ಸುಳ ಮಗನ ಸಲಾಗಿ ಎಲ್ಲ ರಗಡಾಗಿ ಹೋಗೈತಿ ನನಗೈತಿ. ನಾನು ಯಾವಾಗಾರ ಮನೆಗೆ ಇರ್ತದ ನೋಡಿ, ಚಪ್ಪಲ್ ಕಾಣಲ್ಲ ಅಂದ್ರೆ ಮಗನ ಮುಂಜಾನೆ ಮನೆ ಬಿಟ್ಟ ಕಾಣುತ್ತ. ಇವ್ನಿಗೆ ಸಾಲ ಕೊಟ್ಟು ಇನ್ನ ಮನೆಗೆ ಅಡ್ಡಾಡಿ ಅಡ್ಡಾಡಿ ರಗಡಾಗಿ ಹೋಗೈತಿ. ನನ್ನ ಹೆಂಡ್ತಿ ನೋಡ್ರ ಮನ್ಯಾಗ ಕಾಲ್ಮರಿ ತೊಗೊಂಡ್ ಬಡಿಯಾಗತ್ತಾಳ. ಮೊದಲ ಹೇಳಿದ್ಲಕ್ಕೆ ಅವ ಸಾಲ ಕೊಡಂಗಿಲ್ಲ, ಸುಮ್ಮ ತಿಂದು ಉಂಡು ಅಡ್ಡಾಡವದನ ಬ್ಯಾಡ ದುಡಿಯವಲ್ಲ ಅಂದ್ರೆ ಕೇಳಿಲ್ಲ. ನಾನು ಹೋಗ್ಲಿ ಬಿಡು, ನೋನ್ ತಿಪ್ಪಲೈತೆ ಅಂತ ಕೊಟ್ರ ಇವೇನು ಸಾಲನ ಕೊಡೋಲ್ಲ ಮಗ, ಸಾಲನು ಕೊಡೋಲ್ಲ, ಕೈಯಾಗ ಸಿಗೋಲ್ಲ ಇವನು. ನೀವು ಎಟ್ಟತ್ತರ ಅಲ್ಲಿ ಸಾಲ ಕೊಡಲ್ತನ ಮನೆಗೆ ಹೋಗಂಗಿಲ್ಲ ಇವನು. ಏನಾರ ಅಲ್ಲಿ ನೋಡಿ. ಅಯ್ಯೋ, ಮನೆಗೇನು ಯಾರು ಅದಾರ ನಿಲ್ಲ, ಒಟ್ಟ ಕಾಣಲ್ರಲ್ಲ. ಯಾರಾದ್ರಿ ಮನ್ಯಾಗ?
ಯಾರಿ?
ಬರ್ರಿ ಇಲ್ಲಿ ಹೊರಗೆ ಬರ್ರಿ ಈ ಕಡೆ.
ಹೇಳ್ರಿ, ಯಾರಿ?
ನಿಮ್ಮ ಮನ್ಯಾರ ಹೇಳ್ರಿ.
ನಮ್ಮ ಮನೆಯವ್ರ ಏನ್ರಿ ಹೊರಗೆ ಹೋಗ್ಯಾರ.
ಬೇಷಾತ್ ನಡಿ ನೋನು ಹೊರಗೆ ಹೋಗ್ಯಾನಂದ್ರ. ಅಲ್ರಿ, ನಿಮ್ ಗಂಡಿಗೆ ಹೇಳ್ತಾರೆ ನಿಲ್ರಿ ನೋನು. ನಮ್ ಕಡೆ ಒಂದ್ ಲಕ್ಷ ರೂಪಾಯಿ ಸಾಲ ಇಸಂಗಾರಿ ಒಂದ್ ಎರಡ್ ವರ್ಷ ಆಗಕ್ ಬಂತ್ರಿ. ಬಡ್ಡಿನಿಲ್ಲ ಗಂಟೇನಿಲ್ಲ, ಬಡ್ಡಿ ಗಂಟಲ್ರಿ ನಮ್ ಕೈಯಾಕ ಸಿಗೋಲ್ಲವ.
ಮುಂಜಾನೆ ಆರಕ್ಕೆ ಹೋಗ್ಬಿಡ್ತಾರಿ, ಸಂಜೆ ಎಂಟಕ್ಕೆ ಬಂದ್ಬಿಡ್ತಾರಿ. ಅವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಏನೇ ಇಲ್ರಿ. ನೀವ್ ಎದಕ್ ಕೊಡಾಕ್ ಹೋಗಿರಿ ಅಂತವ್ರಿಗೆ? ಒಂದ್ ಮಾತ್ ನಮಗಾರ ಹೇಳ್ಬೇಕಿಲ್ರಿ?
ಬೇ ಬೇಷಾತ್ ಬಿಡ್ರಿ, ನೀವ್ ಎದಕ್ ಕೊಡೋಕ್ ಹೋಗ್ಬೋದು ತೋರಿಗ.
ಮನೆಯವ್ರಿಗೆ ಹೇಳ್ಕೊಡ್ಬೇಕ್ರಿ ನೀವು.
ಅಲ್ಲಿ ನಾನು ಕಾಲ್ಮೇರಿ ಅದ ನೋಡ್ರಿ, ತಗೊಂಡ್ ಹೊಡೆದು ಹೇಳ್ಬಿಡ್ರಿ ಅಂದ್ರೆ ಬರಬ್ಬರಿ ಆಗತ್ತ.
ಏನ್ ಮಾತಾಡ್ತೀರಿ?
ಅಲ್ಲ, ಎದಕ್ ಕೊಡಕ್ ಹೋಗಿದ್ರಿ ಅಂದ್ರೆ ಏನಂದ್ರಿ, ಮನೆ ತಿಪ್ಪಿ ತಗೊಂಡು ಕೊಟ್ಟಿರ್ತೀವಿ. ಈ ಸಂಬಂಧ ನಿಮ್ ಗಂಡ ಈಗಿದ್ರೆ ಎದಕ್ ಕೊಡಕ್ ಹೋಗಿದ್ರಿ ಅಂದ್ರೆ ನಾವೇನ್ ಹೇಳಮ್ಮ?
ಹಂಗಲ್ರಿ, ಅವ್ರು ಕೆಲಸ ಮಾಡಲ್ಲ ಏನು ಇಲ್ಲ, ಹೆಂಗ್ ಕೊಡ್ತೀರಿ? ಯಾವ ನಂಬಿಕೆ ಮೇಲೆ ಕೊಡ್ತೀರಿ?
ಬರಬರಿ ಐತಿ, ಬರಬರಿ ಐತಿ.
ಆಯ್ತಲ್ರಿ, ಸಂಜೆಗ್ ಬರ್ತಾರಿ, ಸಂಜೆಗ್ ಫೋನ್ ಹಚ್ತೀನಿ, ಬಂದ್ಬಿಡ್ರಿ ಸಂಜೆ.
ಸಂಜಿಕೆ ನೋಡ್ರಿ, ಮತ್ ನಮ್ ತಲೆ ಆಫ್ ಮಾಡಕ್ ಹೋಗ್ಬೇಡ್ರಿ ನೀವು.
ಹಾ ರೀ.
ಸಂಜಿಕೆ ಅಂತ ಸಂಜಿಕೆ ರೊಕ್ಕ ಕೊಟ್ಟು ನಾವು ಎರಡುವರೆ ಸಾವಿರ ಇಲ್ಲ, ಮತ್ತೆ ಸಂಜಿಕೆ
ಅಲ್ರಿ ನೀವು ಅಲ್ರಿ ನೀವು ಹಿಂಗ್ ಕುಂತ್ರಪ್ಪ ಅಂದ್ರ ಓಣ್ಯಾನವ್ರು ನೋಡಿದವ್ರು ಏನ್ ಅನ್ಕೊಳಲ್ರಿ.
ಅನ್ನಲ್ಲ ಕೇಳ್ರಿ. ನೋಡಿದಾರ ಅನ್ನಲ್ಲ. ಅವಾಗಾರ ಒಂದಿಟ್ಟ ನಿಮ್ ಗಂಡ ನಾಚಿಗೆ ಬ ಅವಾಗ ನಾಚಿಗೆ ಪಾಚಿಗೆ ಏನಿಲ್ಲ ಬಿಡು, ನಾಚಿಗೆ ಏನ್ ಬರಂಗಿಲ್ಲ.
ಏನೇ ಇಲ್ ಬಿಡ್ರಿ, ಅವ್ರು ಬಿಟ್ಟಲ್ಲೇ ಹಂಗ ಮಾಡಾತನ್ರಿ. ಮತ್ ನೋಡಿದವ್ರು ಏನಾರ ತಪ್ಪ ತಿಕ್ಕೋತಾರಿ.
ಬರಬ್ಬರಿ ಇದ್ದಂಗ ಇದಿರಿ ಇಬ್ರು ಗಂಡ ಐತಿ. ಅವ್ ನಾಚಿಗಿಲ್ಲ ಅನ್ನೋದ್ರ ನೀವು ಮೊದ್ಲ ಅಡ್ವಾನ್ಸ್ ಹೇಳ್ಬಿಡ್ತಿರಲ್ಲ, ಏನಿಲ್ಲ ಅವಾಗ ನಾಚಿಗೆ ಮಾನ ಮರದ ಏನಿಲ್ಲ, ಕಾಲ್ ಮರಿ ತಗೊಂಡ್ ಹೊಡೆದು ಹೋಗ್ಬಿಡ್ರಿ ಅಂತಿದ್ರು. ಬರೀ ಇದ್ರು ಬಿಡು ಬಿಡು ಗಂಡ ಐತೆ. ಆದ್ರೆ ನೀವೇನಾರ ಹೇಳ್ರಿ, ನಿಮ್ ಗಂಡ ಬಂದು ರೊಕ್ಕ ಕೊಡಲ್ತನ ನಾನಂತೂ ಕುರ್ಚಿ ಆಗ್ಬಿಟ್ಟು ಹೋಗ ಮಗ ಅಲ್ಲ.
ಹಂಗ್ಯಾಕ್ ಅಂತೀರಿ? ಹಂಗ ಅನ್ನಕ್ ಹೋಗ್ಬೇಡ್ರಿ. ಓಣ್ಯಾನವ್ರು ನೋಡಿದ್ರಪ್ಪ ಅಂದ್ರ ಮತ್ ನನ್ ಮೇಲೆ ತಪ್ಪು ತಿಕ್ಕೋತಾರೆ. ನಾ ಒಬ್ಬಾಕಿ ಹೆಣ್ಮಕ್ಳು ಇರ್ತೀನಿ, ಅವ್ರು ಏನೇನಾರ ತಿಳ್ಕೊತಾರೆ. ಸಂಜೆಗ್ ಬರ್ರಿ ಸರ್, ನಾ ಫೋನ್ ಹಚ್ತೀನಿ.
ಏನಾರ ಯಾಕೆ ತಿಳ್ಕೊತಾರೆ? ನಾ ಏನ್ ಏನ್ ಮಾತಾಡ್ತೀರಿ? ನಾ ಇಲ್ಲಿ ಹೊರಗೆ ಕುಂತಿರ್ತೀನಿ ನಾನು.
ಅಲ್ರಿ, ನೀವು ಹೊರಗೆ ಕೂತೀರಿ ಇಲ್ಲ ಅನ್ನಂಗಿಲ್ರಿ.
ಹಾ,
ಮತ್ತ ಹಿಂಗ ಯಾರು ನೋಡ್ದಾರ ತಿಳ್ಕೊಳಕ್ ಬೇರೆನೆ ತಿಳ್ಕೊತೀರಿ, ಯಾಕಂದ್ರ ನೀವು ಅಲ್ಲಿಂದ ಬಂದಿರ್ತೀರಿ.
ಬ್ಯಾರೆ ಯಾರನ್ನ ತಿಳ್ಕೊಳಲ್ರಿ. ನಿನ್ನ ಗಂಡಗ ನಿನ್ನ ಗಂಡನ ವಿಷಯ ಊರ್ ಮಂದಿಗೆ ಗೊತ್ತಿದ್ದೈತ್ರಿ, ನಿನ್ನ ಗಂಡ ಅಂತ ಮನುಷ್ಯ ಅದಾನ ಅಂತ ಹೇಳಿ.
ಇಲ್ಲಿ ಕುಂತ್ರ ಏನ್ ರೊಕ್ಕ ಬರಂಗಿಲ್ರಿ. ಸಂಜೆಗ್ ಬರ್ರಿ, ಅದಕ್ಕೆ ಹೇಳತ್ತೀನ್ರಿ ನಿಮ್ಗೆ.
ಏನ್ ಸಂಜಿಕ್ರಿ ಅದ? ಎರಡ್ ವರ್ಷ ಎರಡ್ ವರ್ಷ ಸಂಜೆ ಕೊಟ್ಟ ಆಗೇ ಇಲ್ಲ ನಿಮ್ ಕೊಟ್ಟ.
ನಿಮ್ಗ ನಾ ನಿಮ್ ನಂಬರ್ ಕೊಡ್ರಿ ಸರ, ನಾ ಫೋನ್ ಹಚ್ತೀನಿ ರೀ.
ಏ ಫೋನ್ ಏನ್ ಹಚ್ಚೋದ್ ಬೇಡ್ರಿ, ನಾವು ಒಟ್ಟು ಜಾಗ ಬಿಟ್ಟು ಹೋಗವಲ್ಲ. ನಾನು ರೊಕ್ಕ ಬೇಕಂದ್ರ ಬೇಕ. ನನ್ನ ಹೆಂಡತಿ ಎಲ್ಲ ಎಲ್ಲಿ ಹುಡ್ಗ ಕಾಲ್ ಮೇಲೆ ತಗೊಂಡ್ ತಲೆಗಿಡಕತ್ತಾಳ. ರೊಕ್ಕ ಕೊಡೋ ಹೊತ್ನ್ಯಾಗ ಗಂಡ ಹೆಂಡತಿನ ಕಲಿಸ್ಕೊಡು ಅಂತ ಹೇಳಿಲ್ಲ ಆಕಿ.
ಮತ್ ನೀವ್ ಹಂಗ ಮಾಡ್ಬೇಕಾಗಿತ್ತು, ನಿಮ್ ತಪ್ಪಲ್ರಿ.
ಆ ಹೊಡೀರಿ, ನೀವ್ ಒಂದಿಟ್ಟು ಕಾಲ್ ಮೇಲೆ ತಗೊಂಡ್ ಬಿಡ್ರಿ, ನಾ ಏನ್ ಹೇಳಕತ್ತೀನಿ ಕಟೀರಿ ನೀವ್ ಒಂದ್ನಾಕ. ಇನ್ನೇಮ್ ನಾನು ಯಾರಿಗಾರ ಸಾಲ ಕೊಟ್ರೆ ಗಂಡ ಹೆಂಡತಿನ ಕಲಿಸೇ ಕೊಡ್ತೀನಿ, ಅವಾಗ ಬರೋಬ್ಬರಿ ಆಗತ್ತೆ. ಏನ ನನ್ನ ಹೆಂಡತಿ ಮನ್ಯಾಗ ಅದ ಒಂದ್ ತಿಪ್ಲ ಐತೆ ಅಂತ ಸುಳ್ಳು ಯಾಕೆ ಹೇಳ್ತಾರ ಬಿಡು, ಒಂದ್ ತಿಪ್ಲದ್ ಮನೆ ತಿಪ್ಲದ್ ಸುಳ್ಳು ಯಾಕೆ ಹೇಳ್ತಾರ ಅಂದ್ರೆ ಸಾಲ ಕೊಟ್ಟಿದ್ದು ತಪ್ಪಾಗೈತಿ ನೋಡು.
ಹಂಗ್ಯಾಕ್ ಅನ್ಕೋತೀರಿ? ಹೋರಿ
ಆ ಮತ್ ನೀವ್ ಹಂಗ ಅಂತೀರಿ ಈಗ, ಮತ್ ಇಬ್ರು ಕಲಿಸ್ಕೊಡ್ಬೇಕಿಲ್ಲ, ಎಷ್ಟು ಚಂದ ಹೇಳ್ತಾರ ನೋಡಿ, ಇಬ್ರು ಕಲಿಸ್ಕೊಡ್ಬೇಕಲ್ಲ ಅಂತ. ನೀವೇನ್ರ ಮಾತಾಡ್ರಿ, ನಾನ್ ಮಾತ್ರ ಹೋಗವಲ್ಲ ಈಗ. ನಿಮ್ ಗಂಡ ಬಂದು ರೊಕ್ಕ ಕೊಟ್ಟಿಂದ ಜಾಗ ಕಿತ್ತಾವ ನಾನು.
ಆಯ್ತಾಳ್ರಿ, ನೀವೆಲ್ಲ ಕುಂಡ್ರಿ, ನಾ ಒಳಗೆ ಹೋಗಿ ಕುಂಡ್ರಿ. ಅಲ್ಲ, ನನ್ ಗಂಡಿಗ ಏನ್ ಬರವಲ್ಲ ಅನ್ಸಾತನ. ಇವ್ರು ನೋಡಿದ್ರಪ್ಪ ನನ್ ಗಂಡ ಬರ್ತಾನ, ಹೋಗಂಗಿಲ್ಲ ಅನ್ಸಾತ. ಏನ್ ಮಾಡೋದು? ಇವ ನೋಡಿದ್ರಪ್ಪ ಅಂದ್ರ ಊರ್ ತುಂಬಾ ಸಾಲ ಮಾಡ್ಕೊಂಡು ಅಡ್ಡಾಡ ಆತನ. ಇವ್ರಿಗೆ ಹೋಗಂದ್ರ ಇವ್ರು ಹೋಗಕ್ ತಯಾರಿಲ್ಲ. ಏನ್ ಮಾಡ್ಲಿ? ಹಾ, ಬಂತ್ ಐಡಿಯಾ ಹೊಳಿತ, ಹಂಗ ಮಾಡ್ತೀನಿ.
ಇನ್ನ ಹೋಗಿಲ್ರಿ ನೀವು?
ಯಾರು ನಾನ್ರೆ?
ಹಾಂ
ಯಾಕೆ ಒಗ್ಯಾರಿಲ್ಲ ಅಂತ ನೋಡಕ್ ಬಂದಿದ್ರೇನು ನೀವು?
ಹಾಂ ರೀ.
ನೋಡ್ರಿ, ನಿಮ್ ಗಂಡ ಬಂದ ನನ್ನ ರೊಕ್ಕ ಕೊಡಲ್ತನ ಒಂದ್ ಹೆಜ್ಜೆ ಕಿತ್ತಿ ಹೊರಗಿಡವಲ್ಲ. ನಾನು ನಿಮ್ಗೆ ಆಗಲೇ ಹೇಳ್ರಿ, ನಿಮ್ ಗಂಡ ಬಂದು ರೊಕ್ಕ ಕೊಟ್ಟಿಂದನ ಹೋಗವನ ಅಲ್ಲೇ ತನ ಅವನು ಮನೆ ಬಿಟ್ಟು. ಯಾಕ್ರಿ ಯಾಕೆ ಚೇಂಜ್ ಕಾಣಕತ್ತದೆ?
ಇಲ್ಲ ಬಿಡ್ರಿ, ಅದೇನು ರೊಕ್ಕ ಅಲ್ರಿ, ನಾನೇ ಕೊಡ್ತೀನಿ ರೀ. ಸ್ವಲ್ಪ ಒಳಗೆ ಬರ್ರಲ್ಲ.
ಏನು ಕೊಡ್ತೀರಿ ನೀವು?
ಅಂದ್ರ ಅದೇನು ಒಂದು ಲಕ್ಷ ದೊಡ್ಡದಿಲ್ರಿ, ನಾ ಎಲ್ಲ ಮನ್ಯಾಗ ಇಟ್ಟಿರ್ತಾರ್ರಿ, ಒಳಗೆ ಕೊಡ್ತೀನಿ ಬರ್ರಿ.
ಹಾಂ ಹಾಂ ಹಂಗ್ರೆ
ಹಾಂ,
ಮೊದಲೇ ಹೇಳಿದ್ರು ನಾವು ಒಳಗೆ ಬಂದ ಬಿಡ್ತಿದ್ನಲ್ಲ ಆಗಲೇ.
ಅದಕ್ಕೆ ಇಲ್ಲಿ ಮಂದಿ ನೋಡಿದಾರ ಮತ್ತೆ ಏನಾರು ತಪ್ಪು ತಿಳ್ಕೊತಾರ್ರಿ.
ಏ ಅದ್ರಾಗ ಏನೈತ್ರಿ ತಪ್ಪು ತಿಳ್ಕೊಳಕು?
ಒಳಗೆ ಬರ್ರಿ.
ಏ ಈಗ ಒಳಗೆ ಕೊಡೋರಿ ನೀವು, ನಮಗೇನು ಒಳಗೆ ಕೊಟ್ರೇನು ಹೊರಗೆ ಕೊಟ್ರೇನು?
ಹಾಂ, ಒಳಗೆ ಕೊಡ್ತೀನಿ.
ನಡ್ರಿ ಹಂಗಾರೆ ಒಳಗಲ್ಲ. ಅಟ್ಟೇನು ಕೈ ಪೈ ಹಿಡ್ಕೊಳ್ಳೋದು ಬ್ಯಾಡ, ಬರ್ರಿ ಬರ್ತೀನಿ ಬರ್ರಿ. ನಾನು ಯಾಕ್ರಿ ಕದ ಮುಚ್ಚಾಕತ್ತೀರಲ್ಲ?
ಆ ರೊಕ್ಕ ಕೊಡ್ತೀನಿ.
ಕುದಿ ಇಟ್ಟೋತು ಈ ಸ್ವಾಮ ಕರೆಂಟ್ನಾಗ ಒಬ್ಬ ಕರೆಂಟ್ ಇಡತ್ನಾಗ ತೆಗಿಬೇಕ ಅವನು ಛಾಯಾ ಹೊಡೆದಿರ್ತು ಕುದಿಯಾಗ.
ಹ್ಞೂ, ನಿದ್ದೆ ಬರ.
ಇನ್ನೊಂದು ನಿದ್ದೆ ಬರಾಕತ್ತೈತೆ. ನಂಬಿಸಿಕಿಲೆ ಏನದ್ಯಾ ಯಾಕಂತೀಯಲ್ಲ ಅವನು? ಪಾಪ ಸಣ್ಣ ಹುಡುಗನ್ ಜನ್ಮ ತಗೊಂಡು ಹೋಗಿದ್ದಿಟ್ಟತನ
ಹಾಂ ಹಾಂ ಹಾಂ, ಆಯ್ತಲ್ಲ, ಒಂದು ಲಕ್ಷ ಮುಟ್ತಲ್ಲ.
ಮುಟ್ಟತ್ತಾವ ಮತ್ತೆ ಒಂದು ಲಕ್ಷ ಇಲ್ಲ ಬೇಸ್ ನೋಡು.
ಹಾಂ
ಅವನು ಒಂದು ತಾಸು ಒಳಗೆ ಹಾಕ್ಯಂದ್ರೆ ಅವನು ಒಂದು ಲಕ್ಷ ರೂಪಾಯಿ ಮನ್ನಾ ಮಾಡಿದಿ.
ಹ್ಞೂ
ಆತ್ ನಡಿ, ನನ್ನ ಹೆಂಡತಿ ಗೊತ್ತಾರ ಕಾಲ್ ಮೇಲೆ ತೊಗೊಳ್ತಾನೆ. ನನ್ನ ಹೆಂಡತಿಗಾರ ಯಾಕೆ ಗೊತ್ತಾತ್ ಬಿಡೋಲ್ಲ ಅವನು. ಅವಾಗ ಕೈಯಾಗ ಕೈ ಸಿಕ್ಕಿಲ್ಲ ಅಂತ ಏನು ಏನೋ ಒಂದು ಹೇಳ್ಬೇಕು, ಮತ್ತೇನು ಮಾಡೋಕ್ಕಿಲ್ಲ.
ಇನ್ನೊಂದು ಲಕ್ಷ ರೂಪಾಯಿ ಕೊಡು.
ಏನೋ ಒಂದು ಲಕ್ಷ ರೂಪಾಯಿ ಕೊಡಲಿ.
ಹ್ಞೂ,
ಯಾಕ ಎಲ್ಲಿಗೆ ಕಟ್ಟೈತೆ ನಂದು?
ತಲೆಗಿಲಿ ಕೆಟ್ಟಿಲ್ಲ.
ಹಾಂ
ಒಂದು ಲಕ್ಷ ರೂಪಾಯಿ ಬೇಕು.
ಅಲ್ಲವ, ನೀನು ಮೆತ್ತಗ ಮಾಡಿ ಒಂದು ತಾಸು ಕರ್ಕೊಂಡು ಬಿದ್ದು ಉಳ್ಳಾಡಿ ಇನ್ನೂ ಒಂದು ಲಕ್ಷ ರೂಪಾಯಿ ಕೊಡಂದ್ರ ಎಲ್ಲಿಂದ ತರಲಿ? ಆಗಲ್ಲವ, ನನ್ನ ರೊಕ್ಕಿಲ್ಲ.
ರೊಕ್ಕಿಲ್ಲ, ಕೊಡಂಗಿಲ್ಲ.
ಹಾಂ ಕೊಡಂಗಿಲ್ಲಲ್ಲ. ಒಂದು ಲಕ್ಷ ಎಲ್ಲ ಒಂದು ರೂಪಾಯಿ ಹುಚ್ಚ ಮಗ ಅಲ್ಲ, ನನಗೆ ಒಂದು ಲಕ್ಷ ಮನ್ನಾ ಆತಲ್ಲ ಅಂತ ನನಗೆ ಚಿಂತೆ ಐತೈತಿ. ಆತಿಕಿಗೆ ನಾವು ಒಂದು ಲಕ್ಷ ಬೇಕಂತ.
ಆಯ್ತಾ, ಕೊಡಬೇಡ. ವಿಡಿಯೋ ಅದು.
ಏನದು ಫೋನ್ ವಿಡಿಯೋ?
ಹ್ಞೂ, ಒಳಗಿಂದ ಎಚ್ ಡಿ ವಿಡಿಯೋ.
ಯಾವ ವಿಡಿಯೋ?
ಇಟ್ಟತನ ಅಲ್ಲಿ ಇದು ಮಾಡಿದ್ ವಿಡಿಯೋ ಮಾಡ್ಯಾನ?
ಹ್ಞೂ
ಮನುಷ್ಯಕ್ಕಿದೆ ಏನ ವಿಡಿಯೋ ಮಾಡೋದನ ಅದು? ನಾವೇನಲ್ಲಿ ಏನು ಶೂಟಿಂಗ್ ತೆಗಿಯಾಕತ್ತಿದ್ವಿ ನಿನಗೆ? ಅವನು ಅದನ್ನ ವಿಡಿಯೋ ಮಾಡ್ಯಾಳ ಅಂತ.
ಆಯ್ತು, ರೊಕ್ಕ ಕೊಡಲ್ಲ?
ಇಲ್ಲೆಲ್ಲ ಕೊಡಂಗಿಲ್ಲ.
ಆಯ್ತು ಬಿಡು, ಹೋಗಿ. ಇದು ವಿಡಿಯೋದಲ್ಲ ನಿನ್ನ ಹೆಂಡ್ತಿಗೆ ತೋರಿಸ್ತೀನಿ
ಹಾಂ, ಏ ಹಂಗೇನ್ರ ಮಾಡಿ ಮತ್ತೆ ನಾನು ಏನ್ ಮತ್ತೆ ಕಾಲ್ ಮರಿ ತೊಂದ್ರ ತಲೆಯಾಗ ಇಡ್ತಾಳ.
ನೋಡು ಒಂದ್ಸಲ.
ಏ ಬಾರಿ ತೆಗೆದು ಬಿಡು. ನೋನು ನಾಚಿಗೆರ ಬರ್ತೈತಿಲ್ಲ, ಅದನ್ನ ಅದನ್ನ ವಿಡಿಯೋ ಮಾಡ್ಕೊಂಡು ಓಹೋ ಅಂದ್ರ ನಾನು ರೊಕ್ಕ ಕೇಳಕ್ ವಿಡಿಯೋ ಮಾಡಿ ನೀನು?
ಹೌದು, ಈಗ ಒಂದು ಲಕ್ಷ ರೂಪಾಯಿ ಕೊಡು.
ಹೌದಾ ಎಣ್ಣ? ನೀನು ಒಳಗ್ ಒಳಗ್ ಕರ್ಕೊಂಡು ನಾನು ರೊಕ್ಕ ಕೊಡ್ತೀನಿ ಅಂದಾಗ ಗೊತ್ತಾಗಬೇಕು ನನಗೆ.
ಕೊಡು.
ಆ ವಿಚಾರನ ಬರಲಿಲ್ಲ ನನಗೂ. ನಾನು ಏನೋ ಕೆಂಪ್ ಕೆಂಪು ಅದಾಳಲ್ಲ ಅಂದು ಮತ್ತೆ ನೀನು ಒಳಗೆ ಹಿಂದೆ ಹಿಡಿದ್ ನೋಡಿ ಯಾಕೆ ಅಲ್ಲಿ ಅಡಿ ಅಂದ್ಬೇರೆ ನೋನು ಏನು ಇಲ್ಲೊಳಗ ನನ್ನ ಹೆಂಡತಿ ಏನೋ ತೋರ್ಸೋಕ್ ಹೋಗ್ಬೇಡ. ಅದನ್ನ ರೊಕ್ಕ ಅಂದ್ರೆ ಎಲ್ಲಿಂದ ಬರ್ತಾವ? ಒಂದ್ ಲಕ್ಷ ಮನ ಮಾಡಿದ್ದಲ್ಲ, ಈಗ ಮತ್ತೆ ಇನ್ನೂ ಒಂದ್ ಲಕ್ಷ ಅಂದ್ರೆ ಎಲ್ಲಿಂದ ಬರ್ತಾವು?
ಹಾಗಾಗಿ ಗೊತ್ತಿಲ್ಲ, ನಿದ್ದೆ ಬರತ್ತದ. ಒಂದು ಲಕ್ಷ ರೂಪಾಯಿ ಕೊಟ್ಟು ಬಿಡು, ಎಲ್ಲಾದ್ರೂ ನಿನ್ನ ಹೆಂಡ್ತಿಗೆ ಹೋಗಿ ತೋರಿಸ್ತೀನಿ ವಿಡಿಯೋ.
ಅತ್ತಪ್ಪದೇನ ಅನ್ಗಲತ್ತಿ ಈಕೇನು ಬಿಡಂಗ್ ಕಣಲ್ಲ. ನೀ ವಿಡಿಯೋ ಮಾಡಿದ್ದ ಅದಕ್ಕೆ ಮಾಡಿ ಅಂದಂಗಾತ. ಹ್ಮ್
ಆಯ್ತು, ನೀನು ಕೊಡಿಲ್ಲ ಅಂದ್ರೆ ಬಿಡು. ನಾ
ಏ ಹಂಗೇನು ಮಾಡ್ಬೇಡ. ನಿನಗೇನು ಒಂದ್ ಲಕ್ಷ ಬೇಕಿಲ್ಲ?
ಹಾಂ, ಒಂದು ಲಕ್ಷ ರೂಪಾಯಿ ಬೇಕು.
ಹ್ಮ್ ಮೊದಲಿನ ಒಂದ್ ಲಕ್ಷ ಸಾಲಕ ಒಂದು ತಾಸು ಒಳಗೆ ಹೋಗಿ ಬಿಟ್ಟತನ. ಇನ್ನೊಂದ್ ಲಕ್ಷ ಅಲ್ಲ, ಇನ್ನೊಂದ್ ಲಕ್ಷ ಹೋದ್ರೊಳಕ್ ಮತ್ತೆ ನೀನ್ ಸುಮ್ಮನೆ ಹಂಗ್ ಬಿಡಂದೆ ನಡಿ ನಿನ್ನ ಅವನು ಒಳಗ. ಇನ್ನೊಂದು ತಾಸು ಜಡದ ಕೈ ಬಿಟ್ರ ನಿನ್ನ ಒಂದ್ ಲಕ್ಷ.
ಶೆಕೆ ಶೆಕೆ ಆಗತ್ತದಪ್ಪ.
ಸೆಕೆ ಸೆಕೆ ಆಗುತ್ತಾ?
ಹ್ಞೂ
ಮತ್ತಿನ್ನೇನು ಒಳಗೆ ತಣ್ಣ ಗಾಳಿ ಬರ್ತಂತ ಮಾಡಿದ್ದೇನು?
ಹ್ಞೂ ಮಸ್ತ್ ಆಯ್ತಲ್ಲ.
ಮಸ್ತ್ ಆಗತ್ತ ಮತ್ತೆ. ಎರಡು ಲಕ್ಷ ರೂಪಾಯಿ ಮತ್ತೆ ಮಸ್ತ್ ಅಲ್ಲ ಬರುತ್ತಾನ.
ಹ್ಞೂ ಸರಿ ಸರಿ ಹೋಗಿ, ನನ್ನ ಗಂಡ ಬರೋ ಟೈಮ್.
ಸರಿ ಹೋಗ, ಕೆಲಸ ಮುಗಿತೇನ. ಮತ್ತೆ ಇನ್ನೇನು ಎರಡು ಲಕ್ಷ ನಿನ್ನ ಗೋಪಾಲ ಕೈಕೊಂಡೇನು ಆಗ್ಯಾಳ ಅಥವಾ ಬರ್ಲಂದ್ರ ಹ್ಞೂ ಹ್ಞೂ ಬರ್ತದ.
ಹ್ಞೂ ಬರ್ತೀರಾ ಅವಾಗ ಅವಾಗ?
ಮತ್ತೆ ಅವ್ನು ಎರಡು ಲಕ್ಷ ಕೊಟ್ಟಿನಿ, ಬರ್ಲಾರ್ದ ಇರ್ತೀನಿ ನಾನು.
ಬರ್ತನ ಒಂದು ಲಕ್ಷ ಕೈಯಾಗ ಹಿಡ್ಕೊಂಡೇ ಬರ್ಬೇಕು, ಹಂಗ ಬರ್ತೀನಿ.
ಸತ್ ಗೀತಿ ಲಕ್ಷ ಲಕ್ಷ ಅಂದೆ.
ಯಾಕ
ಆಯ್ತು. ಹ್ಞೂ ಹ್ಞೂ ಹಾಂ.
ಬರಲಿ?
ಓ ಏನ ನಿನ್ನಂತಿ ಯಾರನ್ನ ಕರ್ಕೊಂಡ ಇಲ್ಲಿ ಒಳ್ಮಳಿ ಬಾಕ್ಲಿ ಹಾಕ್ಕೊಂಡ್ ಕುಂದ್ರಕೈತೆ ನೋಡು.
ಹೌದಾ? ಓ ಇವನು ಅವನಾಕಿ ನಾನ್ ಸಾಲಗಾರ ಗಂಜಿ ಕೇಸಿ ಹೋಗಿ ಹಳ್ಳದ ದಂಡ್ಯಾಗ ಕುಂತ್ಕಂದ್ರ ಈಕಿ ಮನ್ಯಾಗ ಯಾರನ್ನ ಕರ್ಕೊಂಡ್ ಪಗಡಿ ಆಟ ನಡೆಸ್ಯಾಳನ ಎಂತ ಏನ್ತರ ಜೋಡ ಆತಪ್ಪ ನನಗಂತಿನ. ಐತ್ ತಡಿ ಆಕಿಗೆ ಮನೆಗೆ ಹೋಗಿ ಮಾಡ್ತೀನಿ ಆಕಿಗೆ ಹಬ್ಬ. ರೂಪಾ, ಏ ರೂಪಾ,
ಯಾಕ್ರಿ ಎದಕ್ ಹೋದ್ರ ಆತೀರಿ? ಊರ್ ಹಾಳಾಗೋರ್ಗಿತೆ
ಊರ್ ಹಾಳಾದ್ರ ಆಗಲ್ದಕ್ಕ ನೀ ಹಾಳಾಗಿಲ್ಲ, ಅದು ಕೊದ್ರಾಡಕತ್ತೀನಿ.
ಏನ್ ಮಾತಾಡತ್ತೀರಿ ನೀವು?
ಏ ಒಳಗ್ ಕರ್ಕೊಂಡ್ ಕುಂತಿದ್ದೆ ಅಂತಲ್ಲ ಏನ?
ಯಾರನ್ನೂ ಒಳಗ್ ಕರ್ಕೊಂಡಿಲ್ಲ, ನೀವ್ ಸಾಲ ಇಸ್ಕೊಂಡಿರಲ್ಲ, ಅವ್ರ ಮನಿಗ್ ಬಂದಿದ್ರಿ, ಇಲ್ಲೇ ಕುಂಡ್ರಸಿದ್ದೆ ನಾ ಅವ್ರಿಗೆ.
ಹಾ, ಇಲ್ಲೇ ಇಲ್ಲೇ ಕುಂದ್ರಸೆ ಮಾತಾಡ್ಬೇಕು, ಒಳಗ್ ಕರ್ಕೊಂಡ್ ಹೋಗಿರ ನನ್ ಸುದ್ದಿ ಗೊತ್ತಾತ.
ಒಳಗ್ ಯಾರ್ ಕರ್ಕೊಂಡೋಗ್ಯಾರ, ಯಾರ್ ಹೇಳ್ಯಾರ ನಿಮಗ? ಇಲ್ಲಿ ಕುಂತಾರ, ಇಲ್ಲೇ ಮಾತಾಡ್ಸಿ ಕಳ್ಸಿನ ಅವ್ರಿಗೆ ನಾನು.
ಅಲ್ಲಲೇ ಅವ ಅಲ್ಲಿ ಅಲ್ಲಿ ಅಂದ್ರುನು ಅವನ್ ಒಳಗ್ ಎಳ್ಕೊಂಡ್ ಹೋಗಿದ್ದೆ ಅಂತ ಅಷ್ಟು ಸೊಕ್ಕ ಹೆಚ್ಚಾಗೈತೆ ನಿನಗ?
ಇವಾಗ ನನಗ್ ಹೆಚ್ಚಾಗಿಲ್ಲ, ನಿನಗ್ ಹೆಚ್ಚಾಗೈತಿ.
ನನಗೇನ್ ಹೆಚ್ಚಾಗೈತಿ?
ನಿನಗೇನ್ ಹೆಚ್ಚಾಗೈತೆ? ನಮ್ಮವ್ವ ಅಪ್ಪ ಚಂದಾಗ ಸಂಸಾರ ಮಾಡ್ಕೊಂತಿಲ್ಲ ಅಂತಂದು ನಿನಗ್ ಮದ್ವಿ ಮಾಡ್ಕೊಟ್ರಪ್ಪ, ನೀ ಏನ್ ಮಾಡಾತಿ? ಸಾಲ ಮಾಡ್ತಿ, ಆ ಕಡೆ ಓಡೋದೆ ಈ ಕಡೆ ಓಡೋದೆ, ಮುಂಜಾ ಆರಕ್ ಹೋದ್ರಪ್ಪ ಅಂದ್ರ ರಾತ್ರಿ ಹತ್ತಕ್ ಬರ್ತಿ. ಹಿಂಗ್ ಮಾಡಿದ್ರಪ್ಪ ಅಂದ್ರ ನಾ ಏನ್ ಮಾಡಕ್ಕಾಗತ್ತ? ಅದಕ್ಕ ಅವ ಬಂದಿದ್ದ ಒಳಗ್ ಕರ್ಕೊಂಡ್ ಹೋಗಿನಿ.
ಅಲ್ಲ ನಾಚಿಕೆರ ಬರ್ತೀನಿ ಹಿಂಗತೆ ಹೇಳಾಕ? ಆ ನಿನಗ
ನಾಚಿಗಿ ಯಾರಿಗಿ? ನನಗ್ ಯಾಕ್ ಬರ್ಬೇಕು? ನಿನಗ್ ಬರ್ಬೇಕು ನಾಚಿಗಿ. ಯಾಕಪ್ಪ ಅಂದ್ರ ಮಂದಿ ಹೋಗೋರು ಬರೋರು ಕೇಳ್ತಾರೆ, ಗಂಡ್ಮಕ್ಳು ಬಂದ್ ಕುಂದ್ರನ ನಿನ್ ಗಂಡ ಸಾಲ ಮಾಡ್ಯಾನ ಹಂಗ ಹಿಂಗ ಅಂತಂದ್ ಮಾತಾಡ್ತಾರ. ನನಗ್ ಯಾರ್ದು ಮಾತಾಡೋದು ಕೇಳಿಸ್ಕೊಳ್ಳೋ ಅಷ್ಟ ಆಗಂಗಿಲ್ಲಪ್ಪ. ಅದ್ರ ಸಲುವಾಗಿ ನಾ ಹಿಂಗ್ ಮಾಡಿ ನೋಡು.
ಹೆಂಗ್ ಹೇಳ್ತಾಳ ನೋಡಿ, ಹಿಂಗ್ ಮಾಡಿನಂತ ಎಷ್ಟ್ ಚಂದ ಬಾಯ್ ತರದ.
ನೀ ಚಂದ ದುಡ್ದು ಹಾಕಿದ್ರಪ್ಪ, ನಾ ಯಾಕೆ ಇನ್ನೊಬ್ರು ಗಂಡಸರ್ ಬೆನ್ ಹತ್ತಿದ್ದೆ?
ಹಿಂಗ ಹಿಂಗತೆ ಹೇಳಕ್ ನಾಚಿಕೆರ ಬರ್ತಿಲ್ಲ, ಎದ್ರ ನಿಂತಂದ್ ಎದ್ರ ನಿಂತಂದ್ ಎಷ್ಟ್ ಚಂದ ಹೇಳ್ತಾಳ ನೋಡು.
ಹೌದ್ ನೋಡು, ನಾ ಹಿಂಗ ಇರ್ತೀನಿ. ಏನ್ ಮಾಡ್ತಿ? ನೀ ಚಂದ ದುಡ್ದು ಹಾಕಿದ್ರಪ್ಪ ಅಂದ್ರ ನಾ ಯಾಕೆ ಮಂದಿನ ಕರ್ಕೋತಿದ್ದೆ ಹೇಳ? ನೀ ಮುಂಜಾನೆ ಆರಕ್ ಹೋದ್ರಪ್ಪ ಅಂದ್ರ ರಾತ್ರಿ ಹತ್ತಕ್ ಬರ್ತಿ. ಅಲ್ಲಿ ಹೋಗ್ ಬಚ್ಚಿಟ್ಕೊಂಡ, ಇಲ್ಲಿ ಹೋಗ್ ಬಚ್ಚಿಟ್ಕೊಂಡ, ಮತ್ತ ಅವ್ರು ಬರ್ತಾರ, ನಾ ಬಚ್ಚಿಟ್ಕೊಳಕ್ ಆಗಲ್ಲ. ನನಗ ನಾಚಿಗೆ ಮಾನ ಮರ್ಯಾದೆ ಮೂರು ಅದಾವು, ನಿನ್ ತರ ನನಗ್ ಮಾಡಕ್ ಆಗಂಗಿಲ್ಲ. ಒಳಗ್ ಇಲ್ಲಿ ಬಂದ್ ಕುಂಡಿರ್ತಾರ, ಮತ್ತೆ ಒಳಗ್ ಕರ್ಕೊಂಡ್ ಹೋಗ್ತೀನಿ. ನಂದೇನ್ ತಪ್ಪದ? ನಿನ್ ಹೆಂಡ್ ಹಾಳಾಗಕ್ಕ ನೀನ ಕಾರಣ. ನೀ ಸುದ್ದಿದ್ರಪ್ಪ ಅಂದ್ರ ಅವ್ರ ಯಾಕೆ ಮನಿಗ್ ಬರ್ತಿದ್ರು? ನೀ ಸಾಲ ಮಾಡ್ಕೊಂಡ್ ಅಡ್ಡಾಡ, ನಾ ಅವ್ರ ಜೋಡಿ ಒಳಗ್ ಹಿಂಗ್ ಮಾಡ್ಕೊಂಡ್ ಅಡ್ಡಾಡ್ತೀನಿ. ಇಷ್ಟ ನೋಡ್ ಜೀವನ, ಮತ್ತೇನಿಲ್ಲ.
ತೂ ಇವು ನಾವು ಎಂತ ಬಾಳೆ ಆತಂತೀನಿ ನಾನು. ಆ ಮನಿಗ್ ಮಗ ಆಗ್ಲಿಲ್ಲ, ಸ್ಮಶಾನಕ್ಕೆ ನಾನು ಆಗ್ಲಿಲ್ಲ, ಈ ಕಡೆ ಎಂತಿಗನು ಬ್ಯಾಸರ ಆದೆ. ಬರೇ ಸಾಲ ಮಾಡಿ ಬಿಟ್ಟಿ ಸೋಕಿ ಮಾಡೋದ ಆತ. ತಿರ್ಗಾಡಿ ತಿರ್ಗಾಡಿ ಮತ್ತ ಸಾಲಗಾರರ ಬಂದು ಅವ್ರು ಕೇಳೋರಲ್ಲ, ನಂದು ಸಾಲ ಕೊಡಪ್ಪ ಅಂತ ಕೇಸಿಂದ. ಮತ್ ನಾ ಸಾಲ ಕಂಜಿ ಹೋಗಿ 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 ದಕ್ಷಿಣ ಕೂತ್ಕಂದೆ ಅಂದ್ರ ಇಲ್ಲೇ ಮತ್ತ ಅವ್ರು ಹೆಣ್ಮಕ್ಳಾರ ಏನ್ ಮಾಡ್ತಾರ? ಆಕಿ ನೋಡಿದ್ರ ಕಾಲಮರಿ ತಗೊಂಡ್ ಹೊಡೆದಂಗೆ ಹೇಳಿದ್ಲ ನನಗ. ಸಾಲ ಮಾಡ್ಕ್ಯಾಬಾರ್ದಿತ್ತು, ಸಾಲ ಮಾಡಿದ್ಕನ ಏನ್ ಡೈರೆಕ್ಟ್ ಆಗಿ ಹೇಳಕತ್ತಾಳ ನನಗ, ಕರ್ಕೊಂಡ್ ಹೋಗಿ ನಾ ಮುಕ್ಕನಕಿನ ಅಂತ. ಆಕಿಯಾರ ಏನ್ ಮಾಡ್ತಾಳ? ಇನ್ನು ಮುಂದ ಯಾವ ಸೋಕಿನೂ ಬೇಡ ಏನೂ ಬೇಡ, ಚಂದಾಗ ನನ್ನ ಹೆಂಡತಿನ ಮನ್ಯಾಗ ಇಟ್ಟು ಕಾಯಿಸಿ ದುಡ್ಕೊಂಡ್ ಬರ್ತೇನೆ ಆರಾಮ್. ದುಡ್ಕೊಂಡ್ ಬಂದ್ ಕಾಯಿಸಿ ಆರಾಮ್ ಎರಡು ರೊಟ್ಟಿ ಮಾಡಾಕಿಲ್ಲ ಅಂತ ತಿಂದು ಮನ್ಯಾಗ ಇರ್ಬೋದು ದುಡ್ದು ಕಾಯಿಸಿ. ಇಂಥ ಬಿಟ್ಟಿ ಸೋಕಿ ಎಲ್ಲ ಬ್ಯಾಡ, ಇನ್ನ ಬಿಟ್ಟಿ ಸೋಕಿನ ಬಿಟ್ಟು ಬಿಡೋಕಿನ್ನ. ರೂಪಾ, ಏ ರೂಪಾ,
ಮತ್ತೇನಾಯ್ತ?
ಏನಿಲ್ಲ, ಏನ್ ಮುಂದ ದುಡಿಯಕ್ ಹೋಗ್ತೀನಿ ನಾ, ಇವೆಲ್ಲ ಸೊಕ್ಕಿ ಚಟ ಬಿಟ್ಟು ಬಿಡ್ತೀನಿ. ಯಾಕಂದ್ರ ನಿನ್ಲಿಂತ್ರ ಗೊತ್ತಾತು, ಕಾಲ್ ಮೇಲೆ ತೊಗೊಂಡ್ ಹೊಡ್ದಂಗ ಹೇಳ್ಬಿಟ್ಟಿದಿ. ಇನ್ನು ಮುಂದ್ ಯಾವ್ದು ಏನು ಮಾಡಂಗಿಲ್ಲ. ಇವತ್ಲಿಂತ್ರನ ದಗದ್ ಹೋಗ್ಬಿಡ್ತೀನಿ. ನಡಿ, ಹೊಟ್ಟೆ ಹಸ್ತತ್, ಊಟಕ್ಕೆ ಏನಾರ ಇದ್ರ.
ಆಯ್ತ್ ತಗೋ, ಊಟ ಅಡ್ಗಿ ಮಾಡೀನಿ, ಊಟ ಮಾಡಾತಿ. ನೀ ಯಾರ ಹಿಂಗಿದ್ರಪ್ಪ, ನಾ ಯಾಕೆ ಹಂಗ್ ಮಾಡ್ತೀನಿ? ಸರಿ ಬಾ.
ಹೌದೌದ್, ನಡಿ.
ನನ್ ಗಂಡ ಹೀಗೆ ಕೆಲ್ಸಕ್ಕೆ ಹೋಗ್ಯಾನ. ಅವ್ ಬರೋದ್ರಾಗ ನಾನು ಹೊಲ್ದನ್ ಕೆಲ್ಸ ಎಲ್ಲ ಮುಗಿಸಿ ಮನಿಗ್ ಹೋಗಿ ಅಡ್ಗಿ ಮಾಡ್ಬೇಕ. ಯವ್ವಾ, ಎಷ್ಟ್ ಬಿಸಿಲೈತಿ. ಹಿಂಗ ಇದು ಇದ್ರ ನನ್ನ ಬಣ್ಣೆಲ್ಲ ಸುಟ್ಟು ಕರಿ ಜಾರ್ ಹಾಕಿನ.
ಸರ್ ಆ ಕೆಂಪಿ ಏನದ ಅಂತ ನಾನು ಬಿಸಿಲು ಬಣ್ಣ ಸುಟ್ಟು ಕರಗಿಕ್ಕಿನಂತ ಯಾರಂತಾರಪ್ಪ ಅಂತ ಅಂತೀನಿ. ಇವನು ಒಂದು ಲಕ್ಷ ಸಾಲ ಇಸಂದ್ರ ಒಂದು ಸತಿ ಒಳಗೆ ಕರ್ಕೊಂಡು ಒಂದು ಲಕ್ಷ ಮನ್ನಾ ಮಾಡಿದ್ದಲ್ದ, ಮತ್ತೆ ಒಂದು ಲಕ್ಷ ವಸೂಲಿ ಮಾಡಿದ್ಲಿಕ್ಕಿ. ಈಕಿನ ಹಂಗಾರ ಯಾಕೆ ಬಿಡೋದು? ಅವನು ಗಂಡನಿಲ್ಲ, ಹೊಲಕ್ಕೆ ಹೋಗಿದ್ದಂಗ ಬಿಡೋದಾರ ಯಾಕೆ ಈಕಿನ?
ಯವ್ವಾ, ನಾಲ್ಕು ಮೂಲಿ ಹೊಲ ಸುತ್ತ ಹೊಡಾಟ್ಗೆನೆ ಸಾಕ್ ಸಾಕಾಯ್ತು, ಸುಸ್ತಾಗತೈತ್ ನನಗ.
ಇವ್ನು ಇದ್ರಾಗ ಆಚೆ ಬರೋ ತಿಂದಿನ ಹೊತ್ತು ಕೆಂಪೆ.
ನೀವಾ?
ಹಾಂ, ನಾನಾ ಮತ್ತೆ ನಂಗೆ ಮೋತಿ ಹಿಂಡಿಕೆಂದು ನೋಡ್ತಲ್ಲ,
ನೀವ್ಯಾಕೆ ಇಲ್ಲಿ ಬಂದಿರಿ?
ನೀವ್ಯಾಕೆ ಇಲ್ಲಿ ಬಂದೆ ಅಂದ್ರ? ನೀನು ಬರೋದು ನೋಡಿದ್ ನಾನು ಅಲ್ಲಿ ಸರಿಯಾಗ ಅಲ್ಲಿ ಒಂದಕ್ಕೆ ನಿಂತಿದ್ದೆ, ನಾನು ಹುಚ್ಚಾಕಿ ನಿಂತಿದ್ದೆ. ನೀ ಬರೋದು ನೋಡಿದೆ, ಹೆಂಗೋ ಒಬ್ಬೇಕಿನ ಹೊಂಟಾಳ ಅಂದಿಂದ ಬಂದೆ. ಮತ್ತು ನೀ ಯಾಕೆ ಬಂದೆ ಅಂತ ಕೇಳ್ತಿಲ್ಲ, ಸ್ವಲ್ಪ ಐತೆ ನಿನ್ಗೇನಾರ?
ಅಲ್ರಿ, ನೀವ್ಯಾಕ ನನ್ ಹಿಂದ್ ಬರ್ಬೇಕ?
ಹಾಂ, ಯಾಕೆ ಬರ್ಬೇಕಂದ್ರ ಒಂದು ಲಕ್ಷ ಕೊಟ್ಟಿನವ, ಒಂದು ಲಕ್ಷ ಅಂತ ಒಂದ ಸತಿ ಗೋಪಾಲ ಕಾಯ್ಕೊಂಡಿ ಮತ್ತೆ ಒಂದು ಲಕ್ಷ ಸಂದಿದಿ. ಮತ್ತು ನೀನೇ ಹೇಳಲ್ಲ ಅವಾಗ ಅವಾಗ ಬಂದು ಹೊಕ್ಕಿರ ಅಂತ, ಅದಕ್ಕೆ ಬಂದೆ ನೋಡಿದ್ನ್ಯಾ. ಮತ್ತೆ ಇನ್ಯಾನ ನೋಡಿದ ನೀ ನೋಡ್ರಿ ಅವನು
ಅಯ್ಯೋ ಅಣ್ಣ, ಅಣ್ಣ
ಯಾ ಎಣ್ಣ ತೋ ಕಾಲ್ಮರಿ ತೊಗೊಂಡ್ ಬಡದ್ ಬಿಡು. ಎಣ್ಣ ಅಂದೆ ನೀನು ಬಾಯನ್ ಅಲ್ಲಿ ಮುರಿಯಂಗ ಗೊತ್ತು ನೋಡು. ಅವತ್ತು ಏನೇನ ಮಾಡಿ ಮತ್ತೆ ಎಣ್ಣ ಅಂತ ಏನದು ಬರಬ್ಬರಿನ ಐತಿ ಬಿಡು. ನೋನು ಅದೇನಂತಾರಲ್ಲ, ಮಾ ಒಂದಕ್ಕಿ ಮಾಡ್ಲಿಲ್ಲ ಅಂತ, ಅಣ್ಣ ಅಂದಕ್ಕಿ ಬಿಡ್ಲಿಲ್ಲ ಅಂತ. ನೀ ಅನ್ನೋದ್ರಾಗ ಏನು ತಪ್ಪೈತಿ? ಅವೆಲ್ಲ ನಡ್ಯಾವ ಇಲ್ಲ ಬಾ. ಮತ್ತೆ ಹಂಗು ನಿನ್ನ ಗಂಡ ಇಲ್ಲ, ಕೆಲ್ಸಕ್ಕೆ ಹೋಗ್ಯಾರ ಅನ್ಸುತ್ತಲ್ಲ ನಿನ್ನ ಗಂಡ.
ಅಣ್ಣ, ನಿನ್ಗ ಕೈ ಮುಗಿದ್ ಕೇಳ್ತೀನಿ, ನನ್ಗ ಒಟ್ಟ ಒತ್ತಾಯ ಮಾಡಕ್ ಹೋಗ್ಬೇಡ. ಅದೇನೋ ಪರಿಸ್ಥಿತಿ ಹಂಗಿತ್ತ, ಅದ್ರ ಸಂಬಂಧ ಕಾಲ್ ಜಾರಿನ್ ನಾನ. ಹಂಗಂತ ನಾ ಅಂತ ಹೆಣ್ಮಗಳ ಅಲ್ಲಣ್ಣ. ನನ್ ಗಂಡ ದುಡಿತಿರ್ಲಿಲ್ಲ, ಅದಕ್ಕ ಏನೋ ಒಂದ್ ಸಿಚುವೇಶನ್ ಕಟ್ ಬಿದ್ದ ಹಂಗ್ ಮಾಡೇನಿ.
ಹ್ಞೂ ಹ್ಞೂ
ಈಗ ನನ್ ಗಂಡ ದುಡಿತಾನಪೋ, ನಾ ಯಾಕಿಂತ ಕೆಲ್ಸ ಮಾಡ್ಲಿ?
ಆತ್ ಬಿಡು, ನೀ ಹೇಳ್ದಂಗೆ ಆಗಲ್ಲಕ್ಕ. ಏನ ಪಾಪ ನೀನು ಒಂದ್ಸತಿ ದಾರಿ ತಪ್ಪಿ ಅಂತ ಅನಿಸುತ್ತಾ ಆಯ್ ಬಿಡು. ಮತ್ತೆ ನಾನು ಇದೊಂದ್ ಸತಿ ಏನೋ ಇದೊಂದ್ ಸತಿ ದಾರಿ ತಪ್ಪಿ ಬಂದಿನಿ ಅನ್ಸುತ್ತಾ.
ಬಿಡು ಇದೊಂದ್ಸತಿ ಏನಾಗುತ್ತೆ.
ಅಣ್ಣ ಬ್ಯಾಡ್ ಬಿಡಣ್ಣ, ನನ್ ಕೈ ಬಿಡು. ಯಾರೇ ನೋಡಿದ್ರ ಏನ್ ತಿಳ್ಕೊಳಂಗಿಲ್ಲ. ನೋಡು, ಒಂದ್ ಮಾತ್ ಹೇಳ್ತೀನಿ ಕೇಳ, ನಾನು ನನ್ ಗಂಡಗ ಮೋಸ ಮಾಡಂಗಿಲ್ಲ ಅಂತ ಹೆಣ್ಮಗಳು ನಾ ಅಲ್ಲ. ಗಂಡನೇ ದೇವ್ರತ್ತ ಬದುಕ್ದಕ್ಕಿ ನಾನ. ಆದ್ರ ಅದು ಹೇಳ್ದೆ ಅಲ್ಲ, ಏನೋ ಒಂದ್ ಗಳಿಗೆ ಕೆಟ್ಟ ಗಳಿಗೆ ನಡ್ದ್ ಹೋಯ್ತ. ಈಗ ಇದನ್ನೆಲ್ಲಾ ನೀನು ತಲ್ಯಾಗಿಟ್ಕೊಂಡು ನನ್ನ ಹಿಂಗೆಲ್ಲಾ ಮಾಡೋದು ಸರಿ ಆಗಂಗಿಲ್ಲ. ನೋಡು, ನನ್ ಪಾಡಿಗೆ ನನ್ ಬಿಟ್ಬಿಡ.
ಹೌದಾ ಬಿನ್ನಾಣ್ಗಿತ್ತಿ ಅಲ್ಲ, ಖಾಲಿ ಕುಂತವನ್ನ ಒಲ್ಲಿ ಒಲ್ಲಿ ಅಂದ್ರೆ ಎ ಬಿ ಸಿ ಬಿ ಸಿ ಮನ್ಯಾಗ ಕರ್ಕೊಂಡ್ ಹೋಗಿದಿ. ಮತ್ತೀಗ ನಾನು ಅಂತಕ್ಕೆಲ್ಲ ನನ್ನ ಕೈ ಬಿಟ್ಟು ಬಿಡ ನೋಡ. ಒಂದು ಸತ್ಯ ಮಾಡಿದ್ರೇನು, ಹತ್ತು ಸತ್ಯ ಮಾಡಿದ್ರೇನು, ಅದಕ್ಕೆ ಏನ್ ಅನ್ಬೇಕು ಅದ ಅಂತಾರ. ಸುಮ್ ಇದ್ದವನ ಕೆದಿರಿ ಮೈ ಮೇಲೆ ಹಾಕೊಂಡಿದ್ದ ನೀನು, ಅವಾಗ ಅವಾಗ ಬಂದು ಹೋಗ್ಕಿರೋ ಅಂದಿದ್ದು ನೀನು. ಈಗ ನಿನ್ ಗಂಡ ದುಡ್ಯಾಕ ಹೋಗೋ ಸಂಬಂಧ ಮಾಡಿದ್ದಿ ಅಂದ್ರೆ ನಾಟಕ ಮಾಡ್ತೇನ ನೋಡ. ಅದೆಲ್ಲ ಹೇಳ್ಗರಿ ನನ್ನ ತಲೆ ಖರಾಬ್ ಮಾಡಕ್ ಹೋಗ್ಬೇಡ. ಮತ್ ನಾನು ಯಾವ್ದ ಒಂದು ಮೂಡ್ನ್ಯಾಗ ಬಂದೀನಿ, ಸರಳ ಬಂದ್ಬಿಡು, ಚಲೋ ನೋಡ್ ಬಾ.
ಅಣ್ಣ ಬಿಡ್ ನನ್ನ.
ಮತ್ ಮತ್ತೆ ಅಣ್ಣ ಅಂತ ಆಗ್ಲಿಕ್ಕೆ ಅಂತೀನಿ ನಾನು. ನಾ ಹೇಳಿಲ್ಲ ನಿನ್ಗೆ ಅಣ್ಣ ಅನ್ನಕ್ ಹೋಗ್ಬೇಡ ಅಂತ.
ನೋಡ, ಒಂದ್ಸತಿ ತಪ್ಪ ನಡದ್ರ ಅದಕ್ಕ ಕಾಲ್ ಜಾರರ ಅಂತಾರ. ಆದ್ರ ಆ ತಪ್ಪ ಪದೇ ಪದೇ ಆದ್ರ ಅದಕ್ಕ ಕಾಲ್ ಜಾರರ ಅನ್ನೋದಿಲ್ಲ, ಅವ್ರಿಗೆ ಆ ತಪ್ಪು ಮಾಡೋ ಚಟ ಐತಿ ಅಂತಾರ. ನನಗ ಅಂತ ಚಟ ಇಲ್ಲಪ್ಪ. ನನಗ ನನ್ ಗಂಡ ಏನು ಕಡಿಮೆ ಮಾಡಿಲ್ಲ. ಈಗ ನಾ ಹೇಳಿದ್ದೆಲ್ಲ ಕೇಳ್ತಾನ, ಮನಿಗಿ ತಂದ್ ಹಾಕ್ತಾನ, ಬಂದ್ ಹಾಕ್ತಾನ. ನೋಡು, ನಿನ್ ಕಡೆಯಿಂದ ರೊಕ್ಕ ಇಸ್ಕೊಂಡಿನಿ ಅಂತ ಹೇಳಿ ನೀನ್ ಹಿಂಗೆಲ್ಲ ಮಾಡಾತಿಲ್ಲೋ, ನಿನ್ ರೊಕ್ಕ ನಾನ್ ತೀರಿಸ್ತೀನಿ. ನನ್ ಗಂಡ ದುಡ್ಡು ತೀರಿಸ್ತಾನ, ನಾ ದುಡ್ಡು ತೀರಿಸ್ತೀನಿ. ಆದ್ರೆ ಇಂಥ ವಿಷಯಕ್ ಮಾತ್ರ ನನ್ ಕರ್ಯಾಕ್ ಹೋಗ್ಬೇಡಪ್ಪ, ನಿನ್ ಕಾಲ್ ಬೀಳ್ತೀನಿ.
ಇದ ನಿನಗ ಮೊದಲ ಇರ್ಬೇಕಿತ್ತ, ನಾನು ಸಾಲ ತೀರಿಸ್ತೀನಿ ಅಂತ. ನಿನ್ನ ಗಂಡ ಇಪ್ಪತ್ತು ಬೇರೆ ಬಂದು ಹೋಗಿದ್ನಲ್ಲ, ನೀನು ಒಂದ್ಸತಿ ಹೆಣ್ಮಗಳು ರಿಕ್ವೆಸ್ಟ್ ಮಾಡ್ಕೊಂಡ್ರೆ ನನ್ನ ಸಾಲ ತೀರಿಸ್ತೀನಿ, ನಾನೇ ತೀರಿಸ್ತೀನಿ ಅಂತ ಒಂದ್ಸತಿ ಇದನ್ನೇನ್ರ ಅಂದೆ ನಾನು ಸಾಲ ತೀರಿಸ್ತೀನಿ ಅಂತ ಬಾ ಒಳಗ ಹಂಗ ಸಾಲ ಮುಟ್ಟಿಸ್ತೀನಿ ನಾನು ಹೇಳಲ್ಲ ಕೇಳಲ್ಲ, ಕದ ಮುಚ್ಚಿ ಸಾಲ ಮುಟ್ಸಿದಿ ನೋಡ. ಒಂದು ಸತ್ಯ ಮಾಡಿದ ಮುಗಿದು ಹೋತು, ಅದ ಅಗಲ ಮಾತ ಇಲ್ಲ. ಅದು ನಾವು ತಪ್ಪು ಮಾಡೋದಕ್ಕಿಂತ ಮೊದಲ ವಿಚಾರ ಮಾಡ್ಬೇಕು, ಈ ತಪ್ಪು ಮಾಡ್ಬೇಕಾ ಮಾಡ್ಬಾರ್ದಂತ. ಇಂಥ ವಿಷಯದ ಮಾತ್ರ ಒಂದು ಸತ್ಯ ಅಲ್ಲಿ ಹಳ್ಳಕ್ಕೆ ಬಿದ್ದೀವಿ ಮುಗೀತದು ಸಾಯಲ್ತನ ನಾಟ. ಮತ್ತೆ ಹಂಗೂ ಏನಾರ ಅಂದ್ರೆ ಜಲಮನ ಹೋಗ್ಬೇಕು ಆರ ಇಬ್ಬರದಾಗ ಒಬ್ರದು, ಅವಾಗ ಅದು ಅಗಲದು. ತಪ್ಪು ಮಾಡಿದ್ ಮುಗಿದೋತು. ಅದೇನ್ ತಲೆಗೆ ಹಚ್ಚಬೇಡ. ಆಯ್ತು ಬಾ, ನೀ ಯಾವಾಗ ಇಷ್ಟ ಅಂತ ಅಂದ್ಮೇಲೆ ನಾನೇನು ಯಾಕ ದಿನ ನಿಂತಲ್ಲಿ ಬರ್ತೇನೆ, ಬಂದ್ರೆ ಏನೋ ಯಾವಾಗ ಒಂದ್ಸತಿ, ಈಗ ಒಂದ್ಸತಿ ಹಿಂದ್ ಬಂದೀನಿ ಬಾ, ಒಂದ್ಸತಿ ಅಂತ ಸಾಯಂಕಾಲ ಬಾ ನೀನು.
ಏ ಬಿಡು ನನ್ನ, ಎಷ್ಟ್ ಸತಿ ಹೇಳುದು ತಿಳಿಯಂಗಿಲ್ಲ ನಿನಗ? ಒಳ್ಳೆ ಮಾತ್ನಾಗ ಹೇಳಿದ್ರ ಅರ್ಥ ಆಗುದಿಲ್ಲ. ನೋಡೆ, ನಾ ಅಂತ ಹೆಣ್ಮಗಳಲ್ಲ. ನಿನ್ ರೊಕ್ಕ ಏನೈತ್ಲಾ ಅದನ್ನ ತೀರಿಸ್ತೀನಿ, ನನ್ ಹಿಂದ ಅಡ್ಡಾಡಕ್ ಹೋಗ್ಬೇಡ ನೀ.
ಕೆಂಪಿ, ನೀನ್ ಅವ್ನು ಬಿಡಂಗಿಲ್ಲ ನೀನು. ನಡಿ ನೀನು ಅವ್ನು ಸೀದಾ ನಿನ್ನ ಮೆಕ್ಕೆಜೋಳದಾಗ ಒತ್ತಂದು ನೀಟ ದಿಮಾಕ ನೀನು ನನ್ಗ ಹೊಡ್ಯಂಗದೆ ನೋಡ ನಿನ್ನ ನಿಂದರ ಅಲ್ಲಿ.
ಥೋ ಅಯ್ಯೋ, ಹುಟ್ಟಿವಿ ಹುಟ್ಟಿವಿ ಶಿವ ಅಂತ ಇದನ್ನ ನೋಡೋದಾತ್ ನೋಡು ಅವನು ಅವನು. ಹಾ, ನಮ್ಮ ಅಪ್ಪನವ್ರ ಕಾಲದಾಗ ಇಂಥವೆಲ್ಲ ಇರಲಿಲ್ಲ. ಹಾ, ನಮ್ಮದು ಎಂತ ಹಣೆ ಬರಂತೀನಿ, ಬರೀ ಇಂಥವು ನಾವು ಸುಳ ಮಕ್ಕಳು ನೋಡೋದಾತ. ಇವ ಏನು ಮತ್ತೆ ಒತ್ಕೊಂಡ್ ಹೋಗಂಗ್ ಕಾಣ್ತಾನೇನೋ ಅವ್ನು ಎಕಡ್ಯಾರ. ಈಕೆ ಹೋಗಿ ನಿಂತಾಳ ಫಸ್ಟಿಗೆ ಯಾಕೆ ಈಕೆ ಆಸೆ ಆಸೆ ತೋರಿಸ್ಬೇಕು ಅವಾಗ. ಇವು ಗಂಟು ಬಿದ್ದಾನೀಗ ತಲೆ ಕೆಟ್ಟ. ಈ ಹೆಣ್ಮಕ್ಳು ಹಿಂಗೆ ನಾವು ಏನಾರ ಆಸೆ ತೋರಿಸ್ಬಿಡ್ತಾವ. ಏನಾರು ಹೇಳಾರ ಹೇಳಮ್ಮ, ನಾವು ನಾವು ಒತ್ಕೊಂಡ್ ಹೋಗಂಗ್ ಕಾಣ್ತಾನಪ್ಪ, ಇಂದ ಬೆನ್ನ ಹತ್ತಿ ಬಿಟ್ಟ ನಾವು ನಾವು ತೋ ಇವ್ ನಾವು ನಡ್ಯಾರ ನಡಿ.
ಏ ಕೆಂಪಿಗ ನಿಂತಿಲ್ಲ ಮತ್ ನೋಡ.
ಇದೇನ ಯವ್ವಾ ಬೇತಾಳ್ ಬೆನ್ ಹದ್ದಂಗ್ ಬೆನ್ ಹತ್ತೈತ್ಲಾ, ಎಷ್ಟ್ ಹೇಳಿದ್ರು ತಿಳಿಯವಲ್ದಿ ಮುಲ್ಲಾಗ.
ನೋಡ, ಹೇಳಿರ್ತೇವಲ್ಲ, ನನ್ ತಲಿ ನಿನ್ನಿಂದ ಅಡ್ಡಾಡಿ ಅಡ್ಡಾಡಿ ಆಪ್ ಆಗೈತಿ. ಸರಳ ಒಳಗ ನಡಿ, ಇಲ್ಲಾರ ಮತ್ತೆ ಒತ್ಕೊಂಡ್ ಹೋಗ್ಬೇಕಾಗ್ತದ ನಿನ್ನ.
ಹೊತ್ಕೊಂಡ್ ಹೋಗಾಕ ನಾ ಏನ್ ಅನ್ಕೊಂಡೆ, ನೀನ್ ಕಟ್ಕೊಂಡ್ ಹೆಂಡ್ತಿ ಅನ್ಕೊಂಡೇನ? ನಾಚಿಕ್ ಬರದಿಲ್ಲ ಎಷ್ಟ್ ಸತಿ ಹೇಳುದು ನೋಡು, ಒಳ್ಳೆ ಮಾತು ಹೇಳಾತೀನಿ. ಇನ್ನೇನ ಮತ್ ಹಿಂಗ ನಡೆಸಿದಿ ಮತ್ ಕಾಲನು ಕೈಯಾ ಬರ್ತಾವ ಮತ್ತ.
ಹೌದಾ? ಆತ್ ಬಾ, ಹೆಂಗ್ ಬರ್ತಾ ಬರ್ ಬರ್ತಿಲ್ಲ ನಡಿ ನಡಿ.
ಏ ಬಿಡ ನನ್ನ, ಬಿಡ.
ಈಗ ನೋಡ, ನನ್ ತಲೆ ಆಪ್ ಆಗ್ಬೇಡ, ಸೀದಾ ಬಾ ಒಳಗ.
ಏ ಕಂಡೋರ್ ಹೆಣ್ಮಕ್ಳನ್ನ ಕೈ ಹಿಡಿದು ಹೇಳ್ತಿಲ್ಲ, ನಾಚಿಕ್ ಬರದಿಲ್ಲ ನಿನ್ ಜನ್ಮಕ್ಕ?
ನಾಚಿ ಬರಕ್ ಏನೈತಿ, ಮೊದಲೆಲ್ಲ ಆ ಮಾಡಿ ಅಂತ ಬಾ ಬಾ.
ಅಯ್ಯೋ ಬಿಡ ನನ್ನ, ಎಷ್ಟ್ ಸತಿ ಹೇಳುದ.
ನೋಡಗ, ನೀನು ಬರಲ್ತನ ಬಿಡಂಗಿಲ್ಲ ನೀಗ.
ಅಯ್ಯೋ ಯಾರು ನೋಡಿದ್ ಏನ್ ಅನ್ಕೊಂತಾರ, ಬಿಡು ನನ್ನ.
ಏ ಏನಂತಾರ ಬಾ,
ಏ ಬಿಡು ನನ್ನ, ಬಿಡು.
ಬಿಡಂಗಿಲ್ಲ ಅಂದೆ ನಾ. ಏನ್ ಹೇಳಕತ್ತೀನಿ ನಿನ್ನ?
ಹಂಗ ಕಂಡೋರ್ ಕೈ ಹಿಡಿದು ಹೇಳಿದ್ರ ಮಂದಿ ಕಾಲ್ ಮಾಡ್ತಂಗ್ ಬಿಡ್ದಾರಲ್ಲ ನೀನು. ಏನು ಅವನು ಬುದ್ಧಿ ರೈಟ್ ಇಲ್ಲ ನಿನಗ?
ಏ ಅಣ್ಣ, ನಿನಗ ಏನು ಗೊತ್ತಿರ್ಲಾರ್ದ ಮಾತಾಡಕ್ ಹೋಗ್ಬೇಡ. ಬಂದ್ಬಿಟ್ಟು ಇಲ್ಲಿ ದೊಡ್ಡ ಶಾಣೆ ಆಗಿ ನಡ್ಬಾರ ಕಡ್ಡಿ ಅಲ್ಲಾಡ್ಸಕ ಈಕ ಏನ್ ಮಾಡ್ಯಾಳ ಅಂತ ಗೊತ್ತೈತೆ ನಿನಗ?
ಯಾಕ್ ಗೊತ್ತಾಗುದಿಲ್ಲ? ನೀ ಕೈ ಹಿಡಿದು ಹೇಳ್ತಿರೋದ್ ಅವ್ರಿಗೆ ಗೊತ್ತಾಗಂಗಿಲ್ಲ. ನೋಡೋಣ ಹೆಂಗ್ ಕೈ ಹಿಡಿದು ಮತ್ತೊಬ್ರ ಹೆಂಡತಿನ ಎಳಿತಾನಿವ.
ಓ ಯವ್ವ ಸಾಕ್ ಸುಮ್ಕಿರ, ದೊಡ್ಡ ದೊಡ್ಡ ಮಾತಾಡಕ್ ಬರ್ಬೇಡಲ್ಲ. ಏನೇನ್ ಕಾರ್ಬಾರ್ ಮಾಡಿ ಅನ್ನೋದು ಇಟ್ಟತನ ಅಲ್ಲಿ ನಿಂತ್ಕೊಂಡ್ ಕೇಳಿ ನಾನು. ಆ ಮಾಡೋದೆಲ್ಲ ನಿನ್ ತಿಪ್ಲಕ್ ಮಾಡಿ ಈಗ ಅವನ ಮೇಲೆ ಇದು ವರ್ಸಕತ್ತೇನ? ಆ ಈಗಿನ ಗಂಡಸ್ರು ಹೆಂಗಿರ್ತಾವಂದ್ರ ಹೆಣ್ಮಕ್ಳು ಸ್ವಲ್ಪ ನಾಕರಿ ಹಿಂದ್ ಗಂಟು ಬೀಳ್ತಾವ. ನೀ ಎಲ್ಲಾ ತೋರ್ಸಿ ಈಗ ಅವ ಬಂದು ನನಗೆ ಎಳ್ಕೊಂಡ್ ಹೊಂಟಾನ ಕಂಡೋರ್ ಏನೈತಿ ಅಂತೀಯಲ್ಲ, ನಾಚಿಗೆ ಬರಲ್ಲ ನಿನಗೆ? ಮೊದಲು ಕಾಲ್ ಜಾರಕ್ ಗೊತ್ತಿದ್ದಿಲ್ಲನ ಕಂಡೋರ್ ಏನೈತಿ ಅನ್ನೋದು? ಏ ಇವನು ಅವನು ಹಿಂಗ ನೋಡು, ಯಾವನೊಬ್ಬ ನೋಡಿದ್ಗಳೇನ ಗಂಡ ಮಕ್ಳ ಮೇಲೆ ವರ್ಸಿ ಬಿಡೋದೆಲ್ಲ. ನಿಮ್ಮಂತ ಹೆಣ್ಮಕ್ಳು ಹಿಂಗ್ ಹುಟ್ಟೆ ಎಷ್ಟೋ ಜನ ಉರ್ಲಾಕ್ಯನ್ ಸತ್ತೋಗ್ಯಾರ. ಏಯ್ ಏಯ್ ಕೈ ಬಿಡು ಇಂಥವ್ರನ್ನ, ಇಂಥವ್ರ ಕೈ ಬಿಟ್ಟು ನಿನ್ ಜೀವನ ನೀನ್ ನೋಡಿಕೆ.
ಅಲ್ಲೋ ಅಣ್ಣ, ಈಗ ಒಂದ್ ಲಕ್ಷ ಸಾಲ ಇತ್ತ, ಮನ್ನಾ ಮಾಡಿದ್ದಲ್ದ ಮತ್ ನನ್ನ ಬ್ಲಾಕ್ ಮೇಲ್ ಮಾಡಿ ಒಂದ್ ಲಕ್ಷ ಸಾಲ ಇಸ್ಕೊಂಡ ಈಕಿ ಹೊಳ್ಳಿ ಮತ್ತೆ ಇಲ್ಲ ನನ್ ರೊಕ್ಕ ಕೊಡೋಣ. ಆಯ್ತು, ನೀ ಹೇಳಕತ್ತಿ ಅಂದ್ಮೇಲೆ ಆಯ್ತು, ಸುಮ್ಮನೆ ದಿಕ್ಕಿನ ಸವಸಕ್ ನಾ ಯಾಕೆ ಬರ್ಲಿ? ಎರಡ್ ಲಕ್ಷ ಕಳ್ಕೊಂಡಿ ನಾನು, ಒಂದ್ ಲಕ್ಷ ಅಂತೂ ಬಿಡು ಹಾಳಾಗಿ ಹೋಗಲಕ್ಕ. ಇನ್ನೊಂದ್ ಲಕ್ಷ ಬ್ಲಾಕ್ ಮೇಲ್ ಮಾಡಿ ಇಸ್ಕೊಂಡಲ್ಲ, ಆ ಒಂದ್ ಲಕ್ಷ ನನಗೆ ಹೊಳ್ಳಿ ಕೊಟ್ರ ಏನ್ರ ಮಾಡ್ತ ಮತ್ತೆ ನಿನ್ ಮತ್ತೆ ಇಲ್ಲ, ನಾನಂತೂ ಮತ್ತೆ ಮತ್ತೆ ಬಿಡವಲ್ಲ ನೋಡಿಕಿನ.
ಅಣ್ಣ ಹೌದಣ್ಣ, ಮೊದಲ ನನ್ ಗಂಡ ದುಡಿತಿರ್ಲಿಲ್ಲ. ಇವ್ರು ಸಾಲ ಕೊಡ್ರಿ ಸಾಲ ಕೊಡ್ರಿ ಅಂತ ಮನಿಗ್ ಬಂದಿದ್ರ, ಅದಕ್ಕೆ ಏನೋ ಒಂದಿಟ್ಟು ಕಾಲ್ ಜಾರಿನಿ. ಆದ್ರೆ ಈಗ ನನಗ್ ಬುದ್ಧಿ ಬಂದೈತಿ, ನನ್ ಗಂಡ ನೆಟ್ಟಗಾಗ್ಯಾನ. ಅದ್ನೇ ಇವ್ರಿಗೆ ಹೇಳಾತೀನಿ, ನಿಮ್ ಸಾಲ ಏನೈತಿ ನಾ ತೀರಿಸ್ತೀನಿ, ಸ್ವಲ್ಪ ಟೈಮ್ ಕೊಡ್ರಿ, ಆದ್ರೆ ಹಿಂಗ್ ಹಿಂದ್ ಬರಾಕ್ ಹೋಗ್ಬ್ಯಾಡ್ರಿ ಅಂತ. ಅದ್ನ ತಿಳ್ಕೊಳವಲ್ರಿ ಇವ್ರು.
ಕಾಲ್ ಜಾರಿನ ಅಂತ ಹೇಳಕ್ ಬುದ್ಧಿ ಬರಂಗಿಲ್ಲ ಅನ್ಬೇ ನಿನ್ಗೆ? ಹಾ, ಎಷ್ಟು ಚಂದ ಹೇಳ್ತಿಯಲ್ಲ. ಗಂಡ ದುಡಿಲಿಲ್ಲ ಅಂದ್ರ ನೀನ್ ದುಡ್ಡು ತೀರ್ಸ್ಬೇಕಾಗಿತ್ತ, ಅದು ಒಂದೇ ಇತ್ತನ ದಾರಿ? ಹಾ, ಈಗ ಶೇವ್ ಹೆಚ್ಚಿ ಅವಾಗ ಅವು ಹುಚ್ಚಿಡಂಗಿಲ್ಲ.
ಅಣ್ಣ
ಏ ನಾನಂತೂ ಮತ್ತೆ ಆಟ ನೋಡಿ ಬಿಡವಲ್ಲ, ತಾನೇ ಏನ ಬಾಯ್ ತೆರ್ದ ಅವಾಗ ಅವಾಗ ಬಾ ಅಂತೇಳಿ ನಾ ಸುಮ್ಮ ಇದ್ನ್ಯಾನ. ಮತ್ತೆ ನಮ್ಮ ತಲೆ ಎಲ್ಲ ಆಪ್ ಆಗೈತೆ, ಬಿಡವಲ್ಲ, ಯಾರು ಯಾರು ಬಿಡವಲ್ಲ ನೋಡ, ಈಗ ಹೇಳ್ತೀನಿ ನಾನು.
ಅಣ್ಣ, ನೀನೇ ಸ್ವಲ್ಪ ಹೇಳಣ್ಣ ಅವನಿಗೆ. ಒಂದ್ಸಲ ತಪ್ಪ ಮಾಡಿದ್ರ ಅದೇ ತಪ್ಪ ಪದೇ ಪದೇ ಮಾಡುದಿರ್ತೈತೇನೆ? ನನಗೀಗ ಬುದ್ಧಿ ಬಂದೈತಿ, ಅವನಿಗೂ ಸ್ವಲ್ಪ ತಿಳ್ಕೊಳಕ್ ಹೇಳ.
ಏಯ್ ಕೈ ಬಿಡು, ಇಂಥವ್ರನ್ನ ಕೈ ಬಿಟ್ಟು ನಿನಗೂ ಎಂಡ್ರು ಮಕ್ಕಳದಾರ, ಅದನ್ನ ನೋಡಿಕೆ. ರೊಕ್ಕ ಏನು ಇವತ್ತಿಲ್ಲ ನಾಳೆ ಕೊಟ್ಟ ಕೊಡ್ತಾರ. ಆ ಆಕೆ ಹೇಳಕತ್ತಾಳ ಇಲ್ಲ, ನನ್ನ ಗಂಡ ದುಡಿಯಾಕತ್ತೇನ ನಾ ಅಂತ ದಾರಿ ಬಿಟ್ಟಿನಂತ ಬಿಟ್ಟು ಬಿಡು. ಇಂಥ ಹೆಂಗಸ್ರ ನಂಬೆ ನೀವು ಹಾಳಾಗಿ ಜೀವನ ಕಳ್ಕೊಳದ. ನಿನ್ನ ಹೆಂಡ್ರ ಮಕ್ಕಳು ನೋಡಿಕೆಲೆ ಈಕಿಂದ ಏನ್ ನೋಡ್ತಿ?
ಅಲ್ಲೋ ಅಣ್ಣ, ಈಗ ಮತ್ತೆ ಒಂದ್ ಲಕ್ಷ ಸಾಲ ಬಿಡು ಹೋಗಲಕ್ಕದ, ಮತ್ತೆ ವಿಡಿಯೋ ಮಾಡಿಟ್ಟಂದ್ ನಾನು ಹೆಂಡತಿ ತೋರ್ತೀನಿ ಅಂದ್ರೆ ಬ್ಲ್ಯಾಕ್ ಮೇಲ್ ಮಾಡಿ ಒಂದ್ ಲಕ್ಷ ಇಸಂದಳ, ಮತ್ತೆ ಅದನ್ನಾರ ಹೊಳ್ಳಿ ಕೊಡೋನಿಲ್ಲ ಸಾಲ ಹೋಗಲಕ್ಕ. ಏನೋ ಒಂದ್ ಸತಿ ಇದಾಯ್ತ ಹೋಗ್ಲ ಸಾಲ, ಅದನ್ನು ಕೊಡೋನ್ ಸೀದಾ, ಇಲ್ಲಂದ್ರ.
ಅಲ್ಲ ಗಂಡಸರು ಮಾಡೋ ಕೆಲಸ ನೀನ್ ವಿಡಿಯೋ ಮಾಡಿ ಇಟ್ಕೊಂಡ ನಾಚಿಕೆ ಬರಗಲ್ಲ ಇಂಥವೆಲ್ಲ ಮಾಡಕ್ ನನಗ. ಆ
ಅಣ್ಣ, ನನ್ ಕಡೆಯಿಂದ ಏನೋ ತಪ್ಪಾಗೈತಿ, ಈಗ ನನ್ಗ ಬುದ್ಧಿ ಬಂದೈತಿ. ಅವ್ದೊಂದ್ ಲಕ್ಷ ರೂಪಾಯಿ ನಾ ಹೆಂಗ ದುಡ ತೀರಿಸ್ತೀನಣ್ಣ?
ಯಾವಾಗ ಕೊಡ್ತೆ ಅದನ್ನ ಹೇಳ, ಕೊಡದಾರ.
ನೋಡ, ನಂಗ ಸ್ವಲ್ಪ ಟೈಮ್ ಕೊಡು, ನಿಂಗ ದುಡಿದು ತೀರಿಸ್ತೀನಿ ನಿನ್ ಸಾಲ.
ಆತ ಶಾಣೆ ಕೆದಿದೆ ಇತ ಬತ್ ಬಂದಂತ ಇದಾತ್. ಮತ್ತೆ ಏನೋ ನೋಡ, ಮತ್ತೆ ಚಲೋ ಮಾಡ್ತೀನಿ ಇನ್ನ ಎಸ್ ಎಸ್ ಮಂದಿ ಮಾಡ್ಯಾನ ಹಿಂಗ.
ಏಯ್ ಯಾರಿಗ್ಯಾರ ಹೆಂಗಾರ ಮಾಡೋಳಕ ನಿನ್ ಜೀವನ ನೀನ್ ನೋಡ್ಕೆ.
ಆಯ್ತು
ಇವತ್ತೆಲ್ಲ ನಾಳೆ ತೀರಿಸ್ತಾಳ. ಹೆಂಡ್ರ ಮಕ್ಕಳನ್ನ ಬೀದಿಗೆ ತಂದಿಟ್ರಿ ನೀವು ಇಂಥವ್ರಿಂದ ಗಂಟೆ ಬಿದ್ದ. ಅದಕ್ಕೂ ಬುದ್ಧಿ ಇಲ್ಲ, ಕಾಲ್ ಇರುತ್ತೆ, ನಿನಗೂ ಬುದ್ಧಿ ಇಲ್ಲ. ನಾಲ್ಕು ಮಂದಿಗೆ ಊರಾಗ ಸಾಲ ಕೊಟ್ಕೊಂಡ್ ತಿರ್ಗಾಡ್ತಲ್ಲಿ. ನಡಿ
ಆತ ಹೇಳ, ಹೆಂಗ್ ನೋಡ್ತಾವ ಮತ್ತೆ ಮೋತಿ ನೋಡ್ತಾವ.
ನಡಿ ಸಾಕ್ ನಡಿ. ಏ ಬೇಯ್ ಒಂದ್ ಸ್ವಲ್ಪ ಬಿಡು ಇಂಥವೆಲ್ಲ. ಆ ಈಗ ಇವ ಬಂದ ನಾಳೆ ನಿನ್ ಗಂಡ ದುಡಿತಾನ, ಈಗ ಕೈ ಬಿಟ್ಟಿ ಮತ್ತೆ ಅವ ದುಡಿಯೋದ ಕಮ್ಮ ಆತು, ಬಡತನ ಬಂತಂದ್ರ ಮತ್ತೆ ಇದನ್ನ ಮಾಡ್ತೇನ?
ಇಲ್ಲಪ್ಪ ಅಣ್ಣ, ಒಟ್ಟೆ ಇಂಥ ಕೆಲ್ಸ ಮಾಡಂಗಿಲ್ಲ. ಒಂದೇ ಸತಿ ಏನೋ ತಪ್ಪಾಗೈತಿ ನನ್ ಕಡೆಯಿಂದ, ಅದೇ ಯಾಕರೆ ಮಾಡಿ ನಂಗ ಪಶ್ಚಾತ್ತಾಪ ಆಗತೈತಿ. ದಿನ ಕಣ್ಣಿಗೆ ನಿದ್ದಿ ಬರವಲ್ದು, ಕೂಳ್ ತಿನ್ನಕ್ ಕೂತ್ರ ಊಟ ಹೋಗಲ್ದ, ಇಂಥ ಕೆಲ್ಸ ಮಾಡ್ಬಿಟ್ಟೆ ಅಲ್ಲ ನಾನಂತ.
ಬೇ ಏಲು ಈಟ್ ತಿಂದ್ರ ಈಟ, ಇಷ್ಟು ತಿಂದ್ರು ಅದ ಅದ ಅಂತಾರ ತಿಳ್ಕ. ಯಾವತ್ತು ಒಂದ್ಸಲ ಹೆಣ್ಣು ಕಾಲ್ ಜಾರಿತಿ ಅಂದ್ರ ಸಾಯತನ ಪಟ್ಟದು. ಹಾ ಈಗರ ಗಂಡ ದುಡಿಯಾಕತ್ತೇನ, ಗಂಡಗ ಒಂದು ಒಳ್ಳೆ ಹೆಣ್ತಿಯಾಗ ಹೋಗ. ಏನ್ ಕಸ ಮುಸುರಿ ಮಾಡಿ ತೀರ್ಸ್ಬೋದಾಗಿತ್ತ ಅಂತದ ಮಾಡ್ತಾರನ. ಏ ಇವನೋನು ಬರ್ತೀನಿ ನೋಡ್ ನಾನು.
ಆಯ್ತಣ್ಣ.
ಹಾ ಮತ್ತೆ ಇಂಥ ಕಾರ್ಬಾರ್ ಮಾಡ್ಕೆ ಕುಂದ್ರಬ್ಯಾಡ್ರಿ.
ಇಲ್ಲಣ್ಣ, ಹೋಬಾ ಅಣ್ಣ.
ಬರ್ಲವ.
ದೇವ್ರಂತ ಮನುಷ್ಯ ಇವ ಬಂದಿದ್ಕ ನಾ ಉಳ್ಕೊಂಡೆ ಇವತ್ತ, ಇಲ್ಲ ಅಂದಿದ್ರ ಮತ್ತವ ಅದ್ನೇ ಮಾಡ್ತಿದ್ನ. ನಾ ಯಾಕರೆ ಕಾಲ್ ಜಾರದ್ನೋ, ಯಾಕರೆ ಇಂಥ ಬುದ್ಧಿ ನನಗ್ ಬಂತೋ. ದೇವ್ರೇ, ನನ್ ಕಡೆಯಿಂದ ತಪ್ಪಾಗೈತಪ್ಪ, ಇಂಥ ತಪ್ಪ ಒಟ್ಟ ಮಾಡಂಗಿಲ್ಲ. ಇನ್ ಮುಂದ ನಿಯತ್ತಾಗಿರ್ತೀನಿ, ನಿಯತ್ತಾಗಿ ದುಡ್ಕೊಂಡು ಜೀವನ ಮಾಡ್ತೀನಿ.